ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಹಾಗಲಕಾಯಿಯ ಫ್ರೈ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಹಾಗಲಕಾಯಿಯಿಂದ ನಾವು ಪಲ್ಯ, ಗೊಜ್ಜು ಮಾಡ್ತಾನೆ ಇರ್ತೀವಿ. ಅದು ತಿಂದು ಬೇಜಾರಾಗಿರುವವರಿಗೆ ಇದೊಂದು ಅದ್ಭುತ ರುಚಿ ಕೊಡುವಂತಹ ಆರೋಗ್ಯಕರ ಖಾದ್ಯ ಅಂತಲೇ ಹೇಳಬಹುದು. ಸಾಮಾನ್ಯವಾಗಿ ಹೀರೆಕಾಯಿ, ಬಾಳೆಕಾಯಿ, ಬದನೆಕಾಯಿ, ಆಲೂಗಡ್ಡೆ, ಈರುಳ್ಳಿ ಇದರಿಂದ ನಾವು ಬೋಂಡ, ಬಜ್ಜಿ ಅಂತ ಮಾಡ್ತಾನೆ ಇರ್ತೀವಿ. ಇವತ್ತು ಸ್ವಲ್ಪ ವಿಶೇಷವಾಗಿ ಅಂದ್ರೆ ಹಾಗಲಕಾಯಿಯಲ್ಲಿ ಫ್ರೈ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದು ತುಂಬಾ ರುಚಿಯಾಗಿರುತ್ತೆ. ಬರೀ ರುಚಿಯೊಂದೇ ಅಲ್ಲ, ನಮಗೆ ಆರೋಗ್ಯವನ್ನ ಕೂಡ ಕೊಡುತ್ತೆ. ಯಾಕಂದ್ರೆ ಹಾಗಲಕಾಯಿ ಮಧುಮೇಹ ನಿಯಂತ್ರಣದಲ್ಲಿ ಎತ್ತಿದ ಕೈ ಅಂತಾನೆ ಹೇಳಬಹುದು. ಹೃದಯ ಸಂಬಂಧಿ ಕಾಯಿಲೆಗಳನ್ನ ಕೂಡ ತಡೆಗಟ್ಟುತ್ತೆ. ರೋಗ ನಿರೋಧಕ ಶಕ್ತಿಯನ್ನ ನಮ್ಮ ದೇಹದಲ್ಲಿ ಇದು ಹೆಚ್ಚು ಮಾಡುತ್ತೆ. ಮತ್ತೆ ನಮ್ಮ ದೇಹದ ತೂಕವನ್ನ ಇಳಿಸ್ಲಿಕ್ಕೆ ಕೂಡ ಸಹಾಯ ಮಾಡುತ್ತೆ. ಕ್ಯಾನ್ಸರ್ ತಡೆಗಟ್ಟುವಿಕೆಯಂತಹ ಹಲವಾರು ಆರೋಗ್ಯ ಪ್ರಯೋಜನಗಳನ್ನ ಕೂಡ ಇದು ಹೊಂದಿದೆ. ಮತ್ತೆ ನಮ್ಮ ದೇಹದ ರಕ್ತ ಶುದ್ಧೀಕರಣದಲ್ಲಿ ಕೂಡ ಅತ್ಯಂತ ಸಹಾಯಕವಾಗಿದೆ. ಈಗ ಈ ಹಾಗಲಕಾಯಿ ಫ್ರೈಗೆ ಬೇಕಾಗುವಂತಹ ಸಾಮಗ್ರಿಗಳು: ಸಣ್ಣ ಹಾಗಲಕಾಯಿ ಐದು, ಕಡಲೆ ಹಿಟ್ಟು ಒಂದು ಕಪ್ಪು, ಕಾರ್ನ್ಫ್ಲೋರ್ ಎರಡು ಚಮಚ, ಹಸಿ ಖಾರದ ಪುಡಿ ಅರ್ಧ ಚಮಚ, ಅರ್ಧ ಚಮಚ ಗರಂ ಮಸಾಲ, ಅರ್ಧ ಚಮಚ ಚಾಟ್ ಮಸಾಲ, ಚಿಟಿಕೆ ಅರಿಶಿನ ಪುಡಿ, ಜೀರಿಗೆ ಅರ್ಧ ಚಮಚ, ಓವಿನ ಕಾಳು ಅಥವಾ ಅಜ್ವಾನ ಅದು ಕಾಲು ಚಮಚ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಚಮಚ, ಆಮ್ಚೂರ್ ಪುಡಿ ಕಾಲು ಚಮಚ ಅಥವಾ ನಿಂಬೆ ರಸ ಒಂದು ಚಮಚ, ಗೋಲಿಸ್ಲಿಕ್ಕೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಬಹಳ ಬೇಗನೆ ಆಗುತ್ತೆ. ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸ್ವಲ್ಪ ಸಣ್ಣ ಹಾಗಲಕಾಯಿಯನ್ನ ತಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಬದಿಯನ್ನ ಮಾತ್ರ ತೆಗಿರಿ, ತೊಟ್ಟಿರೋದು ಹಾಗೆ ಇರ್ಲಿ. ನಂತರ ಅದನ್ನ ಬದನೆಕಾಯಿ ನಾವು ಎಣ್ಗಾಯಿ ಮಾಡುವಾಗ ಹೇಗೆ ಸೀಳ್ಕೊಂತೀವೋ ಅದೇ ತರ ಹಾಗಲಕಾಯಿಯನ್ನ ಒಂದು ಐದಾರು ಪೀಸಾಗಿ ಸೀಳ್ಕೊಳ್ಳಿ. ಬೀಜ ಎಳೆದಿತ್ತು ಅಂದ್ರೆ ಅದನ್ನ ತೆಗೆಯುವಂತಹ ಅಗತ್ಯ ಇರೋದಿಲ್ಲ.
ಬಲ್ತಿರೋ ಬೀಜ ಇದ್ರೆ ಚಾಕು ಸಹಾಯದಿಂದ ಆ ಬೀಜವನ್ನ ತೆಕ್ಕೊಂಡ್ರೆ ಆಯ್ತು. ಈ ರೀತಿ ಐದು ಹಾಗಲಕಾಯಿಯನ್ನ ಹೆಚ್ಚಿ ಒಂದು ನೀರ್ನಲ್ಲಿ ಹಾಕಿ ಇಟ್ಕೊಳ್ಳಿ. ಈಗ ಒಂದು ಅಗಲವಾದ ಬಾಯಿಯ ಪಾತ್ರೆಯನ್ನ ತಗೊಂಡು ಅದಕ್ಕೆ ಒಂದು ಚೊಂಬು ನೀರನ್ನ ಹಾಕಿ ಕಾಯ್ಲಿಕ್ಕಿಡಿ. ಸ್ವಲ್ಪ ಉಪ್ಪು ಮತ್ತೆ ಚಿಟಿಕೆ ಅರಿಶಿನ ಹಾಕಿ ಅದು ಒಂದು ಕುದಿ ಬಂದ ನಂತರ ಹೆಚ್ಚಿಟ್ಕೊಂಡಿರುವಂತಹ ಹಾಗಲಕಾಯಿಯನ್ನ ಹಾಕಿ ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿ. ಅದು ಬೇಯುವಷ್ಟರಲ್ಲಿ ನಾವು ಇನ್ನೊಂದು ಪಾತ್ರೆಗೆ ಕಡಲೆ ಹಿಟ್ಟು, ಕಾರ್ನ್ಫ್ಲೋರು, ಹಸಿ ಖಾರದ ಪುಡಿ, ಅರಿಶಿನ, ಗರಂ ಮಸಾಲ, ಚಾಟ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಓವಿನ ಕಾಳು, ಜೀರಿಗೆ ಮತ್ತೆ ಆಮ್ಚೂರ್ ಅಥವಾ ನಿಂಬೆ ರಸ ಎಲ್ಲವನ್ನ ಹಾಕಿ ಎರಡು ಚಮಚ ಎಣ್ಣೆಯನ್ನ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಬೋಂಡಾ ಹಿಟ್ಟಿನ ಹದಕ್ಕೆ ಗಂಟುಗಳಿಲ್ಲದಂತೆ ಕಲಸ್ಕೊಳ್ಳಿ. ಇಲ್ಲಿ ನಾವು ಹಿಟ್ಟು ತಯಾರು ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಾಗಲಕಾಯಿ ಬೆಂದಿರುತ್ತೆ. ಅದನ್ನ ತೆಗೆದು ನೀರನ್ನ ಸೋರ್ಲಿಕ್ಕೆ ಒಂದು ತೂತ್ ಬಟ್ಲು ಅಥವಾ ಸ್ಟೇನರಲ್ಲಿ ಹಾಕಿಡಿ. ಇನ್ನೊಂದು ಕಡೆ ಒಂದು ಬಾಣ್ಲೆಯಲ್ಲಿ ಅರ್ಧ ಲೀಟರ್ ಎಣ್ಣೆಯನ್ನ ಹಾಕಿ ಕಾಯ್ಲಿಕ್ಕೆ ಬಿಡಿ. ಅಷ್ಟರಲ್ಲಿ ಈ ಕಡೆ ಹಾಗಲಕಾಯಿ ಕೂಡ ತಣ್ಣಗಾಗಿರುತ್ತೆ. ಅದನ್ನ ಬೋಂಡಾ ಹಿಟ್ಟಿನಲ್ಲಿ ಕ್ಲೀನಾಗಿ ಅದ್ದಿ ಒಳಗಡೆ ಎಲ್ಲ ಹಿಟ್ಟು ಸ್ವಲ್ಪ ಸ್ವಲ್ಪ ಬರಬೇಕು, ಆ ರೀತಿ ಅದ್ಬಿಟ್ಟು ಕಾದ ಎಣ್ಣೆಗೆ ಹಾಕಿ ಮೀಡಿಯಂ ಫ್ಲೇಮಲ್ಲಿ ಮಧ್ಯಮ ಉರಿಯಲ್ಲಿ ಹೊಂಬಣ್ಣಕ್ಕೆ ಬರುವವರೆಗೂ ಗೋಲ್ಸಿ. ಎಷ್ಟು ಗರಿ ಗರಿ ಬರುತ್ತೆ ಅಂದ್ರೆ ಆ ಒಂದೊಂದು ಕಟ್ ಮಾಡಿರ್ತೀವಲ್ಲ ಹಾಗಲಕಾಯಿ ಪೀಸು, ಈ ಚಿಪ್ಸ್ ಬಂದಷ್ಟು ಗರಿ ಗರಿ ಬರುತ್ತೆ. ಅಷ್ಟು ರುಚಿಕರವಾಗಿಯೂ ಕೂಡ ಇರುತ್ತೆ. ನಿಮ್ಮ ಮುಂದೆ ಈಗ ಗರಿ ಗರಿಯಾದ ಹಾಗಲಕಾಯಿ ಫ್ರೈ ರೆಡಿಯಾಗಿದೆ. ಅದನ್ನ ತಿಂದು ಹೇಗಿದೆ ಅನ್ನುವಂತಹ ನಿಮ್ಮ ಅಭಿಪ್ರಾಯವನ್ನ ನನಗೆ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ತಿಳಿಸಿ.
ದಾದ ದ ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜೆ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.